ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ರಾಮಸಾಂಗತ್ಯ ಎಂಬ ಕಾವ್ಯ ಸಂಕಲನದಿಂದ ನಾನು ಬಾಲಕಾಂಡ ಎಂಬ ಭಾಗದಿಂದ ಕಾವ್ಯವನ್ನು ಪ್ರಸ್ತುತಪಡಿಸುವೆ. ರಚನೆ ಇಂದಿರಾ ಜಾನಕಿ ಎಸ್ ಶರ್ಮಾ ಅವರು ರಚಿಸಿದ ಕಾವ್ಯದಿಂದ ಮುಂದುವರಿದ ಭಾಗವನ್ನು ನಾನೀಗ ನಿಮ್ಮ ಮುಂದೆ ಇಡುವೆನು. ವಿಶ್ವಾವಸುತನಯ ರಾವಣನೆಂಬುವ ರಾಜನಾಳ್ವನು ಲಂಕೆಯನ್ನು, ರಾಜನಾಳ್ವನು ಲಂಕೆಯನ್ನು. ಮಾರೀಚ ಮತ್ತು ಸುಬಾಹುವೆಂಬಿಬ್ಬರು ಅನುಸರಿಸುವರವನನ್ನು. ಮಾರೀಚ ಮತ್ತು ಸುಬಾಹುವೆಂಬಿಬ್ಬರು ಅನುಸರಿಸುವರವನನ್ನು. ರಕ್ತ ಮಾಂಸವನ್ನೆಲ್ಲ ಕುಂಡದಿ ಸುರಿಯುತ್ತ ಯಾಗವ ನಾಶ ಮಾಡುವರು, ಯಾಗವ ನಾಶ ಮಾಡುವರು. ಕಾಮರೂಪವ ತಳೆವ ರಾಕ್ಷಸರೀರ್ವರು ತಾಟಕಾಪುತ್ರರಾಗಿಹರು, ತಾಟಕಾಪುತ್ರರಾಗಿಹರು. ಕಾಡಲ್ಲಿ ಋಷಿಗಳು ಮಾಡುವ ಯಜ್ಞಕ್ಕೆ ಕಾಡುವ ದುರುಳರ ತಂಡ, ಕಾಡುವ ದುರುಳರ ತಂಡ. ಪೀಡಿಸುತ್ತಿರಲದ ನೊರಸಾಲು ರಾಮನ ಕೂಡಲೇ ಕಳುಹಬೇಕೆಂದ, ಕೂಡಲೇ ಕಳುಹಬೇಕೆಂದ. ಬಳಲಿದ ದಶರಥ ಮುನಿವಾಕ್ಯ ಕೇಳುತ್ತ ಕುಳಿತಾನು ನಿರ್ವಿಣ್ಣನಾಗಿ, ಕುಳಿತಾನು ನಿರ್ವಿಣ್ಣನಾಗಿ. ಕೊಳಗೂಳಕ್ಕಿಳಿಯಲು ಹದಿನಾರು ತುಂಬಿಲ್ಲ ಎಳೆ ಬಾಲನವನಿರಲಾಗಿ, ಎಳೆ ಬಾಲನವನಿರಲಾಗಿ. ಸಾಕೇತ ಸೈನ್ಯದ ಜತೆಗೂಡಿ ಬರುವೇನು ಗೈಯಲು ರಾಕ್ಷಸ ವಧೆಯ, ಗೈಯಲು ರಾಕ್ಷಸ ವಧೆಯ.
ಅದಕ್ಕಾಗಿ ರಾಮನ ಕಳುಹಿಸಿ ಕೊಡಲಾರೆ ಮನ್ನಿಸಿ ಎಂದನು ರಾಯ, ಮನ್ನಿಸಿ ಎಂದನು ರಾಯ. ಕೊಟ್ಟ ಮಾತನು ಪೂರ್ಣಗೊಳಿಸಲಿಕ್ಕೊಪ್ಪದ ದಶರಥ ಸಂಕಟ ಪಟ್ಟ, ದಶರಥ ಶಂಕ ಸಂಕಟ ಪಟ್ಟ. ಧೀಮಂತನಾದ ವಿಶ್ವಾಮಿತ್ರ ರೋಷಧಿ ಭುವಿಯನ್ನೇ ನಡುಗಿಸಿ ಬಿಟ್ಟ, ಭುವಿಯನ್ನೇ ನಡುಗಿಸಿ ಬಿಟ್ಟ. ಧರಣೀಶನಾಡಿದ ಮಾತನ್ನು ಕೇಳುತ್ತ ಮುನಿ ಸೇರಿ ಬಂದೀತು ಮುನಿಗೆ, ಮುನಿ ಸೇರಿ ಬಂದೀತು ಮುನಿಗೆ. ರಾಮನ ಬಲ್ಮೆಯು ನಿನಗೇನು ಗೊತ್ತಿದೆ ಗ ಗುಡುಗುತ್ತ ಕೇಳಿದ ದೊರೆಗೆ, ಗುಡುಗುತ್ತ ಕೇಳಿದ ದೊರೆಗೆ. ಸತ್ಯ ಪರಾಕ್ರಮಿ ರಣಧೀರ ರಾಮನ ಬಿಲ್ಬಲ್ಮೆ ಬಲ್ಲೇನು ನಾನು, ಬಿಲ್ಬನ್ನೆ ಬಲ್ಲೇನು ನಾನು. ತೇಜಸ್ವಿಯಾದ ವಶಿಷ್ಠರ ಸಹಿತಾದಿ ಮುನಿಗಳು ತಿಳಿದಿಹರದನು, ಮುನಿಗಳು ತಿಳಿದಿಹರದನು. ದುಷ್ಟರ ವಧೆಗಾಗಿ ಮುನಿ ವೃಷಾಶ್ವನು ಘೋರ ತಪವನ್ನು ಕೈಗೊಳ್ಳಲಾಗಿ, ಘೋರ ತಪವನ್ನು ಕೈಗೊಳ್ಳಲಾಗಿ. ನೂರು ಹೆಣ್ಮಕ್ಕಳು ಮೂಡುತ್ತಾ ಬಂದಾರು ಗೈದ ತಪೋ ಫಲವಾಗಿ, ಗೈದ ತಪೋ ಫಲವಾಗಿ. ಧನ್ಯವಾದಗಳು.